ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ದಿನದ ವಿಡಿಯೋನಲ್ಲಿ ನಿಮ್ಮ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಗೆ ಕೇಳಬಹುದಾದಂತಹ ಇಂಪಾರ್ಟೆಂಟ್ ಪ್ರಬಂಧಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಷ್ಟೋ ವಿದ್ಯಾರ್ಥಿಗಳು ಪ್ರಬಂಧವನ್ನ ಬರೆಯೋದು ಹೇಗೆ ಅಂತ ಗೊತ್ತಿಲ್ಲ, ಹಾಗೆ ಕೊಟ್ಟಿರ್ತಕ್ಕಂಥ ಪ್ರಬಂಧದ ವಾಕ್ಯಗಳ ಅರ್ಥ ಸುಮಾರು ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲ. ಹಾಗಾಗಿ ಪರೀಕ್ಷೆನಲ್ಲಿ ಐದು ಅಂಕಗಳಿಗೆ ಪ್ರಬಂಧಗಳಿದ್ರು ಕೂಡ ಅದನ್ನ ನೀಟಾಗಿ ನಿಮ್ಗೆ ಅರ್ಥ ಮಾಡ್ಕೊಳಕ್ ಆಗ್ದೇನೆ ಪ್ರಬಂಧವನ್ನ ಬಿಟ್ಟು ಬಂದಿರತಕ್ಕಂತಹ ಅನೇಕ ಉದಾಹರಣೆಗಳನ್ನ ನೋಡ್ಬೋದಾಗಿದೆ. ಹಾಗಾಗಿ ಇವತ್ತಿನ ದಿನದ ವಿಡಿಯೋನಲ್ಲಿ ಶಾರ್ಟ್ ಆಗಿ ನಾನು ಒಂದೊಂದೇ ಪ್ರಬಂಧದ ಆ ವಾಕ್ಯವನ್ನ ಹೇಳಿ ಅದರ ಅರ್ಥವನ್ನ ಹೇಳ್ತಾ ಹೋಗ್ತೀನಿ. ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ ಮೊದಲನೇ ಪ್ರಬಂಧ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ರಾಷ್ಟ್ರೀಯ ಹಬ್ಬಗಳ ಮಹತ್ವ, ಇಂಗ್ಲಿಷ್ ಅಲ್ಲಿ ಇಂಪಾರ್ಟೆನ್ಸ್ ಆಫ್ ನ್ಯಾಷನಲ್ ಫೆಸ್ಟಿವಲ್ಸ್ ಅಂತ ಹೇಳಿ. ರಾಷ್ಟ್ರೀಯ ಹಬ್ಬಗಳ ಮಹತ್ವ ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಆಚರಣೆ ಮಾಡ್ತಕ್ಕಂಥ ರಾಷ್ಟ್ರೀಯ ಹಬ್ಬಗಳು, ಆ ಮಹಾತ್ಮ ಗಾಂಧೀಜಿಯವರ ಹುಟ್ಟಿದ ಹಬ್ಬ ಗಾಂಧಿ ಜಯಂತಿ, ಸ್ವಾತಂತ್ರ್ಯ ದಿನಾಚರಣೆ ಮತ್ತೆ ಗಣರಾಜ್ಯೋತ್ಸವ. ಈ ಮೂರು ಹಬ್ಬಗಳನ್ನ ಎಕ್ಸ್ಪ್ಲೈನ್ ಮಾಡಿ ಬರೀಬೇಕು. ಅದನ್ನ ಏನಕ್ಕೆ ಸೆಲೆಬ್ರೇಟ್ ಮಾಡ್ತೀವಿ, ಅದರ ಇಂಪಾರ್ಟೆನ್ಸ್ ಏನು ಅಂತ ಹೇಳಿ ಇಲ್ಲಿ ಬರೀಬೇಕು. ಇನ್ನು ನೆಕ್ಸ್ಟ್ ಸೆಕೆಂಡ್ ಒನ್, ಗ್ರಂಥಾಲಯಗಳ ಮಹತ್ವ, ಇಂಪಾರ್ಟೆನ್ಸ್ ಆಫ್ ಲೈಬ್ರರಿ. ನಮ್ಗೆ ಗ್ರಂಥಾಲಯಗಳಿಂದ ಏನು ಉಪಯೋಗ ಆಗುತ್ತೆ ಅನ್ನೋದನ್ನ ಬರೀಬೇಕು. ಅಂದ್ರೆ ಫಸ್ಟ್ ಗ್ರಂಥಾಲಯ ಅಂದ್ರೆ ಏನು ಅಂತ ಬರೀಬೇಕು. ಸೊ ಗ್ರಂಥಾಲಯದ ಬಗ್ಗೆ ವಿವಿಧ ವ್ಯಕ್ತಿಗಳು ನೀಡಿರ್ತಕ್ಕಂತಹ ಸ್ಟೇಟ್ಮೆಂಟ್ ಅನ್ನ ಬರೀಬೇಕು. ನಂತರ ಇಲ್ಲಿ ಆ ಗ್ರಂಥಾಲಯದಲ್ಲಿ ಯಾವ್ಯಾವ ರೀತಿಯ ಪುಸ್ತಕಗಳಿರುತ್ತೆ, ವಿದ್ಯಾರ್ಥಿಗಳಿಗೆ ಅದರಿಂದ ಏನ್ ಹೆಲ್ಪ್ ಆಗುತ್ತೆ ಅನ್ನೋದನ್ನ ಬರೀಬೇಕು. ಇನ್ನು ನಂತರ ಸಾಮಾಜಿಕ ಪಿಡುಗುಗಳು. ಸಾಮಾಜಿಕ ಪಿಡುಗುಗಳನ್ನ ಇಂಗ್ಲಿಷ್ ನಲ್ಲಿ ಸೋಷಿಯಲ್ ಎವಿಲ್ಸ್ ಅಂತ ಹೇಳಿ ಕರೀತಾರೆ. ಸಾಮಾಜಿಕ ಪಿಡುಗುಗಳು ಅಂದ್ರೆ ನಮ್ಮ ಸಮಾಜದಲ್ಲಿ ಇರ್ತಕ್ಕಂತಹ ತೊಂದರೆಗಳು ಯಾವ್ದ್ಯಾವ್ದು ಅಂತ. ಈಗ ಎಕ್ಸಾಂಪಲ್ ನಿರುದ್ಯೋಗ, ಅನಕ್ಷರತೆ, ಬಾಲ ಕಾರ್ಮಿಕ ಪದ್ಧತಿ, ಈ ರೀತಿ ಅನೇಕ ಪಿಡುಗುಗಳು, ತೊಂದರೆಗಳು ನಮ್ಮ ಸಮಾಜದಲ್ಲಿದೆ. ಸೊ ಅವುಗಳನ್ನ ನಾವು ನಿರ್ಮೂಲನೆ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಹಾಗೆ ನಮ್ಮ ಸಮಾಜದಲ್ಲಿರ್ತಕ್ಕಂತಹ ಆ ಸಾಮಾಜಿಕ ಪಿಡುಗುಗಳು, ಸಮಾಜಕ್ಕೆ ತೊಂದರೆಯನ್ನ ಉಂಟು ಮಾಡ್ತಕ್ಕಂಥ ಸಮಸ್ಯೆಗಳು ಯಾವ್ದು ಯಾವ್ದು, ಅದನ್ನ ಒನ್ ಬೈ ಒನ್ ಬರ್ದ್ಬಿಟ್ಟು ನೀವು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ಬೇಕು. ನಂತರ ಸ್ವಚ್ಛ ಭಾರತ ಅಭಿಯಾನ, ಇದನ್ನ ಇಂಗ್ಲಿಷ್ ಅಲ್ಲಿ ಕೂಡ ಸ್ವಚ್ಛ ಭಾರತ್ ಅಭಿಯಾನ ಅಂತ ಹೇಳಿ ಕರೀತಾರೆ. ನರೇಂದ್ರ ಮೋದಿಜಿಯವರ ಕನಸು ನಮ್ಮ ಭಾರತ ದೇಶವನ್ನ ಸ್ವಚ್ಛವಾಗಿರ್ಬೇಕು ಅಂತ ಹೇಳಿ ಈ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದಾರೆ. ಸೊ ಏನೇನ್ ಮಾಡ್ತಿದ್ದಾರೆ ಅದರ ಅಂಡರ್ ಅಲ್ಲಿ ಅಂತ ಹೇಳಿ ಬರೀಬೇಕು. ನೆಕ್ಸ್ಟ್ ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ, ಕನ್ಸರ್ವೇಷನ್ ಆಫ್ ಹಿಸ್ಟಾರಿಕಲ್ ಮಾನ್ಯುಮೆಂಟ್ಸ್ ಅಂತ ಹೇಳಿ ನಮ್ಮ ಹಳೆಯ ಕಾಲದ ದೇವಸ್ಥಾನಗಳಾಗಿರ್ಬೋದು, ಹಾಗೆ ಹಳೆಯ ಶಾಸನಗಳಾಗಿರ್ಬೋದು, ಇವುಗಳನ್ನೆಲ್ಲ ನಾವು ಸಂರಕ್ಷಣೆ ಮಾಡಿದ್ವಿ ಅಂತ ಹೇಳಿದ್ರೆ ನಮ್ಮ ಗತಕಾಲದ ಇತಿಹಾಸ ನಮಗ್ ತಿಳಿಯುತ್ತೆ. ಇಲ್ಲ ಅಂದ್ರೆ ನಾವು ಇತಿಹಾಸವನ್ನ ತಿಳಿಯೋದಕ್ಕೆ ಸಾಧ್ಯನೇ ಇರ್ಲಿಲ್ಲ ಅಲ್ವಾ? ಹಾಗಾಗಿ ಪ್ರಾಚ್ಯ ಸ್ಮಾರಕಗಳು ಅಂದ್ರೆ ಏನು? ಹಳೆಯ ಕಾಲದ ದೇವಸ್ಥಾನಗಳು, ಮತ್ತೆ ಹಳೆಯ ಕಾಲದ ಕಲ್ಲಿನ ಶಾಸನಗಳು, ಮತ್ತೆ ಮಾಸ್ತಿ ಕಂಬಗಳು, ವೀರಗಲ್ಲುಗಳು ಅಂತೆಲ್ಲ ಬರುತ್ತೆ. ಸೊ ಇದನ್ನೆಲ್ಲ ನಾವು ಪ್ರಾಚ್ಯ ಸ್ಮಾರಕಗಳು ಅಂತ ಹೇಳಿ ಕರಿತೀವಿ. ಇದೆಲ್ಲ ರಕ್ಷಣೆ ಮಾಡೋದ್ರಿಂದ ನಮ್ಮ ನೆಕ್ಸ್ಟ್ ಜನರೇಷನ್ ಅವ್ರಿಗೂ ಕೂಡ ನಮ್ಮ ದೇಶದ ಹಿಸ್ಟ್ರಿ ಗೊತ್ತಾಗುತ್ತೆ. ಇನ್ನು ರಾಷ್ಟ್ರೀಯ ಭಾವೈಕ್ಯತೆ, ನ್ಯಾಷನಲ್ ಇಂಟಿಗ್ರೇಷನ್. ನಮ್ಮ ಭಾರತ ದೇಶ ವೈವಿಧ್ಯತೆಯಲ್ಲಿ ಏಕತೆಯನ್ನ ಹೊಂದಿರತಕ್ಕಂಥ ದೇಶ. ಇಲ್ಲಿ ಹಲವಾರು ಧರ್ಮದವರು ವಾಸ ಮಾಡ್ತಾರೆ ಅಲ್ವಾ? ಸೊ ಎಲ್ಲಾ ಧರ್ಮದವರ ನಡುವೆ ದೇಶದ ಮೇಲೆ, ರಾಷ್ಟ್ರದ ಮೇಲೆ ಅಭಿಮಾನವನ್ನ ಮೂಡಿಸುವ ಸಲುವಾಗಿ, ನಾವೆಲ್ಲರೂ ಒಂದೇ ಅನ್ನೋ ಭಾವನೆಯನ್ನ ಮೂಡಿಸೋ ಸಲುವಾಗಿ ನಾವ್ ಏನ್ ಮಾಡ್ಬೋದು ಅನ್ನೋದನ್ನ ಬರಿಬೇಕು. ನಂತರ ಶಾಲಾ ಸಂಸತ್ತಿನ ಚಟುವಟಿಕೆಗಳು. ಸುಮಾರು ವಿದ್ಯಾರ್ಥಿಗಳಿಗೆ ಇದ್ರ ಬಗ್ಗೆ ಅರಿವಿಲ್ಲ ಅಂತ ಹೇಳಿ ಅನ್ಕೊಳ್ತೀನಿ. ಆಕ್ಟಿವಿಟೀಸ್ ಆಫ್ ಸ್ಕೂಲ್ ಪಾರ್ಲಿಮೆಂಟ್ ಅಂತೇಳಿ ನಾವು ಹೇಗೆ ಸರ್ಕಾರದ ರಚನೆ, ಸರ್ಕಾರದ ಆಡಳಿತವನ್ನ ನೋಡ್ತೀವಲ್ಲ, ಅದೇ ರೀತಿ ಮಕ್ಕಳಿಗೂ ಕೂಡ ಚುನಾವಣೆಯ ಬಗ್ಗೆ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ಶಾಲಾ ಸಂಸತ್ತು ಅಂತ ಹೇಳಿ ಮಾಡ್ತಾರೆ. ಇಲ್ಲೂ ಕೂಡ ಅಷ್ಟೇ, ಅಭ್ಯರ್ಥಿಗಳು ಯಾರಿಗೆ ಇಷ್ಟ ಇರುತ್ತೋ ಅವರು ಎಲೆಕ್ಷನ್ಗೆ ನಿಲ್ಬೋದು ಸ್ಟೂಡೆಂಟ್ಸ್ಗಳು ಶಾಲೆನಲ್ಲಿ, ಹಾಗೆ ನಾಮಪತ್ರವನ್ನ ಸಲ್ಲಿಸ್ಬೋದು, ಕೊಟ್ಟಿರ್ತಕ್ಕಂಥ ನಾಮಪತ್ರವನ್ನ ಹಿಂಪಡಿಬೋದು. ಹಾಗೆ ಚುನಾವಣಾ ಪ್ರಚಾರಕ್ಕೆ ಒಂದಿನವನ್ನ ಕೊಟ್ಟಿರ್ತಾರೆ. ನಂತರ ಆ ಚುನಾವಣೆ ಒಂದು ದಿನ ನಡೆಯುತ್ತೆ, ಮತ ಎಣಿಕೆ ನಡೆಯುತ್ತೆ. ಇದಾದ ನಂತರ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಕೂಡ ಒಂದೊಂದು ಖಾತೆಯನ್ನ ಹಂಚಿಕೆ ಮಾಡಿ ಶಾಲಾ ಸಂಸತ್ತಿನ ಚಟುವಟಿಕೆಗಳನ್ನ ನಡೆಸ್ತಾರೆ. ಮಕ್ಕಳಿಗೆ ಸರ್ಕಾರದ ರಚನೆಯ ಬಗ್ಗೆ ಅರಿವಾಗ್ಲಿ ಅನ್ನೋ ಉದ್ದೇಶದಿಂದ ಶಾಲಾ ಸಂಸತ್ತಿನ ಚಟುವಟಿಕೆಗಳನ್ನ ಮಾಡ್ತಾರೆ. ನಂತರ ಗ್ರಾಮ ಸ್ವರಾಜ್ಯ, ಇಂಗ್ಲಿಷಲ್ಲಿ ಕೂಡ ಗ್ರಾಮ ಸ್ವರಾಜ್ಯ ಅಂತೇಳಿ ಹೇಳ್ತಾರೆ. ಅಂದ್ರೆ ಮಹಾತ್ಮ ಗಾಂಧೀಜಿಯವರ ಕನಸು ಇದಾಗಿತ್ತು. ಭಾರತ ದೇಶ ಹಳ್ಳಿಗಳ ದೇಶ ಅಂತ ಕರಿತೀವಿ. ಹಳ್ಳಿಗಳು ಉದ್ಧಾರ ಆಗ್ದೇನೆ ಭಾರತ ದೇಶ ಯಾವತ್ತೂ ಉದ್ಧಾರ ಆಗಲ್ಲ. ಹಾಗಾಗಿ ಮೊದಲು ನಮ್ಮ ಅಭಿವೃದ್ಧಿ ಏನಾದ್ರೂ ಹಳ್ಳಿಗಳ ಮೂಲಕ ಆಗ್ಬೇಕು, ನಂತರ ಪಟ್ಟಣದತ್ತ ಅಂತ ಹೇಳಿ ಗಾಂಧೀಜಿಯವರು ಹೇಳಿದಂತ ಕಾನ್ಸೆಪ್ಟ್. ನಂತರ ತ್ಯಾಜ್ಯ ವಸ್ತುಗಳ ನಿರ್ವಹಣೆ. ತ್ಯಾಜ್ಯ ವಸ್ತುಗಳು ಅಂದ್ರೆ ನಮ್ಮ ಸುತ್ತಮುತ್ತ ನಾವು ಉಪಯೋಗಿಸಿ ಬಿಟ್ಟಂತಹ ನಮಗೆ ಬೇಡವಾದಂತಹ ವಸ್ತುಗಳನ್ನ ನಾವು ಯಾವ ರೀತಿ ಆ, ನಿರ್ವಹಣೆ ಮಾಡ್ಬೇಕು. ಈಗ ಪ್ಲಾಸ್ಟಿಕ್ ಇರ್ಬೋದು, ಹಸಿ ಕಸ ಇರ್ಬೋದು, ಹಾಗೆ ಆ, ವಿವಿಧ ರೀತಿಯ ಕಸಗಳಿದೆಯಲ್ವ, ಅದನ್ನ ನಾವು ಯಾವ ರೀತಿ ಮೇಂಟೈನ್ ಮಾಡ್ಬೇಕು ಅನ್ನೋದನ್ನ ಬರಿಬೇಕು. ನೆಕ್ಸ್ಟ್ ಮಹಿಳಾ ಸಬಲೀಕರಣ ಅಂದ್ರೆ ವುಮನ್ ಎಂಪವರ್ಮೆಂಟ್ ಅಂತ ಹೇಳಿ, ಮಹಿಳೆಯರು ಇವತ್ತಿನ ದಿನ ಎಲ್ಲಾ ಫೀಲ್ಡ್ಗಳಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಸೊ ಮಹಿಳೆಯರು ಅಭಿವೃದ್ಧಿ ಹೊಂದ್ಬೇಕು, ಆರ್ಥಿಕವಾಗಿ ಅವರು ಸಶಕ್ತರಾಗಬೇಕು, ಬಲಿಷ್ಠರಾಗಬೇಕು ಅಂತ ಹೇಳಿ ಮಹಿಳೆ ಮಹಿಳಾ ಸಬಲೀಕರಣದಲ್ಲಿ ಬರಿಬೇಕು. ನಂತರ ಅಕ್ಷರ ದಾಸೋಹ ಮತ್ತು ಕ್ಷೀರಭಾಗ್ಯಗಳ ಮಹತ್ವ. ಸುಮಾರು ಶಾಲೆಗಳಲ್ಲಿ ಈ ಒಂದು ವ್ಯವಸ್ಥೆ ಇರೋದನ್ನ ನಾವು ನೋಡ್ತೀವಿ. ಅಕ್ಷರ ದಾಸೋಹ ಅಂದ್ರೆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕಲಿಸೋದ್ರ ಜೊತೆಗೆ ಮಕ್ಕಳಿಗೆ ಉಚಿತವಾಗಿ ಬಿಸಿಯೂಟವನ್ನ ನೀಡ್ತಕ್ಕಂಥದ್ದು. ಮತ್ತೆ ಕ್ಷೀರಭಾಗ್ಯ, ವಿದ್ಯಾರ್ಥಿಗಳಲ್ಲಿ ಕಾಡ್ತಕ್ಕಂತಹ ಪೋಷಕಾಂಶಗಳ ಕೊರತೆಯನ್ನ ನೀಗಿಸುವ ಸಲುವಾಗಿ ಆ ವಿದ್ಯಾರ್ಥಿಗಳಿಗೆ ಹಾಲನ್ನ ನೀಡ್ತಕ್ಕಂಥದ್ದು. ಇತ್ತೀಚೆಗೆ ಮೊಟ್ಟೆ ಮತ್ತೆ ಚಿಕ್ಕಿಯನ್ನ ನೀಡ್ತಕ್ಕಂಥದ್ದು ಕೂಡ ವ್ಯವಸ್ಥೆ ಬಂದಿದೆ. ಇಂಪಾರ್ಟೆನ್ಸ್ ಆಫ್ ಅಕ್ಷರ ದಾಸೋಹ, ಕ್ಷೀರಭಾಗ್ಯ. ಸೊ ಇದಿಷ್ಟು ನಿಮ್ಮ ಪರೀಕ್ಷೆಗೆ ಕೇಳಬಹುದಾದಂತಹ ಇಂಪಾರ್ಟೆಂಟ್ ಪ್ರಬಂಧಗಳು. ಹಾಗೆ ಅದನ್ನ ನಾನು ಆ, ಸ್ವಲ್ಪ ಅದ್ರ ಬಗ್ಗೆ ಏನು ಯಾವ ರೀತಿ ಬರೀಬೇಕು ಅಂತ ಹೇಳಿ ಕೂಡ ಎಕ್ಸ್ಪ್ಲೇನ್ ಮಾಡಿದೀನಿ. ನೆಕ್ಸ್ಟ್ ವಿಡಿಯೋನಲ್ಲಿ ಒಂದೊಂದೇ ಆ, ಪ್ರಬಂಧದ ವಿಷಯಗಳನ್ನ ತಗೊಂಡು ಯಾವ ರೀತಿ ಬರೀಬೇಕು ಅಂತ ಹೇಳಿ ನೋಡ್ತಾ ಹೋಗೋಣ.